ಈ ಒಂದು ವೇದಿಕೆಯ ಮೇಲೆ ಆಸೀನರಿರ್ತಕ್ಕಂಥ ಶ್ರೀ BK Nagesh, J Venkatesh, ಸಾಹಿತ್ಯ ನಿರ್ದೇಶನ ಗಂಗಾಧರ್ ಅವರು ಹಾಗೂ ನಿರ್ಮಾಪಕರು ಗೋಧಿ ನೀಲಿ ಅವರು ಹಾಜರಿದ್ದಾರೆ. ಅವ್ರಿಗೂ ಸಹ ನಾನು ವಂದನೆಗಳನ್ನು ಸಲ್ಲಿಸ್ತೀವಿ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲರಿಗೂ ನನ್ನ ವಂದನೆಗಳು. ಪತ್ರಿಕಾ ಮಾಧ್ಯಮದವರು ಇದ್ದಾರೆ ಮತ್ತು ಮೀಡಿಯಾದವರು ಇದ್ದಾರೆ, ಅವ್ರಿಗೂ ಸಹ ನನ್ನ ವಂದನೆಗಳು. ಸಾಮಾನ್ಯವಾಗಿ ಸಮಾಜದಲ್ಲಿ ಯಾವುದೇ ಒಂದು ಸಾಂಗು ಜನರ ಮನಸ್ಸನ್ನು ತಟ್ಟುವ ಹಾಗೆ ಇರಬೇಕು. ಅಂದರೆ ಯಾವುದೇ ಹಾಡಿನಲ್ಲೂ ಸಹ ಪ್ರತಿಯೊಂದು ವಾಕ್ಯದಲ್ಲೂ ಅರ್ಥಗರ್ಭಿತವಾಗಿರಬೇಕು.
ನಮ್ಮ ಕನ್ನಡ ಸಾಹಿತ್ಯ ಹಳೆಗನ್ನಡದಿಂದ ಹಿಡಿದು ಹಲವಾರು ಬದಲಾವಣೆಗಳಾಗ್ತಾ ಈಗ ನಾವು ಆಧುನಿಕ ಯುಗದಲ್ಲಿದ್ದೀವಿ. ನಮ್ಮ ಭಾಷೆ ಕೂಡ ಹಾಗೆ ಬದಲಾಗ್ತಾ ಬಂದಿದೆ. ಒಂದು ಕಾಲದಲ್ಲಿ ನವ್ಯ ಸಾಹಿತ್ಯ ಇತ್ತು, ನವೋದಯ ಸಾಹಿತ್ಯ ಬಂತು, ಹಾಗೆ ಸಾಹಿತ್ಯಗಳು ಬದಲಾಗ್ತಾ ಹೋಗ್ತಾ ಇದೆ. ಈ ಹಾಡಲ್ಲಿ ಯೂಸ್ ಮಾಡಿರುವಂತಹ ಸಾಹಿತ್ಯ ಇದೆಲ್ಲ, ಇದು ಈಗ ಇರುವಂತಹ ಆಧುನಿಕತೆಗೆ ಸಂಬಂಧಪಟ್ಟಿದ್ದು. ಈ ಹಾಡನ್ನು ಕೇಳಿದಾಗ ನಾನು ಹೇಳಿದೆ, ನಿಮ್ಮ ಸಾಹಿತ್ಯ ಯೋಗರಾಜ್ ಭಟ್ ಅವ್ರಿಗೆ ಹತ್ತಿರ ಇದೆ. ಅವ್ರು ಯಾವ ರೀತಿ ಸಾಹಿತ್ಯನ ಉಪಯೋಗಿಸ್ತಾರೋ ಈಗಿನ ನವ ಪೀಳಿಗೆಗೆ ಅದೇ ರೀತಿ ಇದೆ ನಿಮ್ಮ ಸಾಹಿತ್ಯ ಅಂತಲೂ ಹೇಳಿದ್ದೀನಿ. ಮತ್ತು ಮನುಷ್ಯ ಜೀವನದಲ್ಲಿ ಹೋರಾಡ್ತಾನೆ ಇರ್ತಾನೆ. ಕೆಲವೊಂದು ಸಲ ಗೆಲುವು, ಕೆಲವೊಂದು ಸಲ ಸೋಲು ಬರ್ತಾ ಇರುತ್ತೆ. ಸೋತಾಗ ಎದ್ದು ನಿಂತು ಮುಂದೆ ಸಾಗೋನೇ ಮನುಷ್ಯ. ಕೈ ಬಿಟ್ಟವನು ಯಾವತ್ತೂ ಜೀವನದಲ್ಲಿ ಗೆಲ್ಲಕ್ಕಾಗಲ್ಲ. ನಾವು ಎಷ್ಟು ಸಲ ಕೆಳಗಡೆ ಬಿದ್ದಿದ್ದೀವಿ ಅನ್ನೋದಲ್ಲ ಮುಖ್ಯ, ಪ್ರತಿ ಸಲ ಬಿದ್ದಾಗ ಮೇಲೆ ಎದ್ದು ಬರ್ತೀವಲ್ಲ, ಅದು ಹೋರಾಟ. ಹಾಗೆ ನಿಮ್ಮ ಜೀವನದಲ್ಲಿ ನೀವು ಎಷ್ಟು ಕಷ್ಟಪಟ್ಟಿದ್ದೀರಾ, ಇದಕ್ಕೆಲ್ಲ ಫಲ ನಿಮ್ಮ ಮುಂದಿನ ಜೀವನದಲ್ಲಿ ಭಗವಂತ ಕೊಡ್ತಾನೆ.
ಚಿಕ್ಕ ಹುಡುಗ, ಒಂದು 8ನೇ ಕ್ಲಾಸ್ ಇದ್ದ ಅಂತ ಕಾಣುತ್ತೆ ಆ ಸಂದರ್ಭದಲ್ಲಿ. 8ನೇ ಕ್ಲಾಸ್ ಹುಡುಗ ತುಂಬ ಎಷ್ಟು ಶ್ರದ್ಧೆಯಿಂದ ಕೆಲಸ ಮಾಡ್ತಾ ಇದ್ದ ಅಂದರೆ, ನಮ್ಮ ಒಂದು ಈ ಉದಯಭಾನು ಕಲಾ ಸಂಘ ಏನು ಬೃಹತ್ತಾಗಿ ಬೆಳೆದಿದೆ ಇದು, ಈ ಸಂಸ್ಥೆ ಪಕ್ಕದ ರಸ್ತೆಯಲ್ಲಿ ಒಂದು ಸಣ್ಣ ಕೊಠಡಿನಲ್ಲಿ ನಮ್ಮದು ವಾಚನಾಲಯ ಇತ್ತು. ಅಲ್ಲಿ ಪ್ರತಿ ದಿವಸ ಏನು ನ್ಯೂಸ್ ಪೇಪರ್ ಬರ್ತಾಯಿತ್ತು, ಆ ನ್ಯೂಸ್ ಪೇಪರನ್ನು ಬೆಳಗ್ಗೆಯಿಂದ ರಾತ್ರಿವರೆಗೆ ಆ ನ್ಯೂಸ್ ಪೇಪರನ್ನು ಇಟ್ಟಿರ್ತಾ ಇದ್ವಿ. ಅದನ್ನೆಲ್ಲ ಯಾರು ಬರ್ತಾರಲ್ಲ ಓದಿದ ನಂತರ ಅದನ್ನು ನೀಟಾಗಿ ಫೋಲ್ಡ್ ಮಾಡ್ಕೊಂಬಂದು ಅದನ್ನು ಅಚ್ಚುಕಟ್ಟಾಗಿ ನಮ್ಮ ಸಂಸ್ಥೆ ಕಚೇರಿಯಲ್ಲಿತ್ತು. ಆ ಕಚೇರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಗಂಗಾಧರ್ ಮಾಡ್ತಾಯಿದ್ರು. ನನಗೆ ಗೊತ್ತಿರಲಿಲ್ಲ ಅವಾಗ. ಚಿಕ್ಕ ಹುಡುಗ, SSLC exam ಬರೀಬೇಕು, ನಮ್ಮ ಉಚಿತ ತರಗತಿಗಳಿಗೆ ನೀನು ಬಾಪ, ನೀನು ಅಟೆಂಡ್ ಮಾಡಬೇಕು, ನೀನು ಇದರ ಒಂದು ಪ್ರಯೋಜನ ಪಡ್ಕೊಳ್ಬೇಕು ಅಂತ ನಾನು ಆ ಹುಡುಗನಿಗೆ ಸಲಹೆ ಕೊಟ್ಟೆ.
ಇವಂದು ಏನಿದೆ ಶ್ರಮ, ಅದಕ್ಕೆ ಬೆಲೆ ಸಿಕ್ಕೇ ಸಿಗುತ್ತೆ. ಮತ್ತು ಏನು ಕಷ್ಟಪಟ್ಟಿದ್ದಾನೆ ಇಷ್ಟು ದಿನ, ಅವ್ರ ಓನರ್ ಹೇಳ್ತಾ ಇದ್ರು ತುಂಬ ಕಷ್ಟಪಟ್ಟಿದ್ದಾನೆ ಅಂತ. ನಾವು ಮನುಷ್ಯರು ಏನು ಅಂತಂದರೆ ನಮ್ಮ ಕೈಲಿ ಎಲ್ಲ ಆಗುತ್ತೆ, ನಮ್ಮ ಕೈಲಿ ಆಗದೆ ಇರೋದು ಏನೂ ಇಲ್ಲ. ನಾವು ಮನ್ಸು ಮಾಡಿದ್ರೆ ಎಲ್ಲ ಮಾಡ್ತೀವಿ. ಕಲ್ಲನ್ನ ಶಿಲೆ ಮಾಡ್ತೀವಿ, ಮತ್ತು ಆ ಶಿಲೆ ಮುಂದೆ ಕೂತ್ಕೊಂಡು ಅಳ್ತೀವಿ, ಒಳ್ಳೇದು ಮಾಡಪ್ಪ ಅಂತ. ಕೆತ್ತಿದ್ ನಾವೇ, ತಿರ್ಗಿ ಅಳೋದು ನಾವೇ. ಹಿಂಗೆ ನಮ್ಮ ಗುಣ, ನಮ್ದು ಏನು ಅಂತ ನಮಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಇವತ್ತಿನ ದಿನ ಖುಷಿ ಏನು ಅಂತಂದರೆ, ಕೆಲಸ ಮಾಡಿಕೊಂಡು ಗಣಪತಿ ಮಾಡಿಕೊಂಡು ತಿರುಗಾಡ್ತಾ ಇದ್ದಂಥ ಹುಡುಗ, ಸಂಗೀತ ಸಾಹಿತ್ಯದ ಬಗ್ಗೆ ಗಂಧಾನೇ ಗೊತ್ತಿಲ್ಲದೆ ಇರುವಂಥ ಹುಡುಗ ಒಂದು ಸಾಹಿತ್ಯ ಬರೆದು ಒಂದು ಹಾಡು ಮಾಡ್ತಾನೆ ಅಂತಂದರೆ ಆಲ್ರೆಡಿ ಅವನಿಗೆ ಯಶಸ್ಸು ಸಿಕ್ತು. ಇನ್ನು ಬೇಕಾಗಿರೋದು ನಮ್ಮೆಲ್ಲರ ಪ್ರೋತ್ಸಾಹ ಆಶೀರ್ವಾದ ಅಷ್ಟೇನೆ. ಆಲ್ರೆಡಿ ಅವನಾಗಲೇ ಗೆದ್ದಿದ್ದಾಯ್ತು. ಹಂಗಾಗಿ ನಾನು ಆಲ್ಮೋಸ್ಟ್ ನನ್ನ ಸ್ನೇಹಿತರಿಗೆ ಹೇಳ್ತೀನಿ, don't count the heads, count the hearts ಅಂತ. 100 ತಲೆಗಳಿದ್ರು ಅದರಲ್ಲಿ ಒಂದು ಇಷ್ಟ ಇಲ್ದಿರೋ ಮನಸ್ಸಿದ್ರು ಕೂಡ ವೇಸ್ಟ್. 10 ತಲೆ ಇದ್ದು ಇಷ್ಟಪಡೋ 10 ಹಾರ್ಟ್ ಇದ್ರೆ ಅದು 100 ಹಾರ್ಟಿಗೆ ಲೆಕ್ಕ.
ಮತ್ತು ತುಂಬ ಹೊತ್ತು ನನ್ನ ಜೊತೆಯಲ್ಲಿ ಕುಂತ್ಕೊಂಡು ಕೆಲಸ ಮಾಡಿರುವಂಥ ನಿರ್ಮಾಪಕರಿಗೆ ನನ್ನ ಧನ್ಯವಾದಗಳು. ಹಾಗೆ ನಾನು ಮಾಡಿರುವಂಥ 5 ಸಿನಿಮಾಗಳು ನ್ಯಾಷನಲ್ ಅವಾರ್ಡ್ ತೊಗೊಂಡಿದ್ದಾವೆ ಸಾಕಷ್ಟು. ಮೊಟ್ಟ ಮೊದಲನೇದಾಗಿ ಒಂದು ಕನ್ನಡ ಸಿನಿಮಾ ಇಂಟರ್ನ್ಯಾಷನಲ್ ಫ್ಲೈಟಲ್ಲಿ ಪ್ಲೇ ಆಗ್ತಿದೆ ಅಂತಂದರೆ ಅದು kannada ಸಿನಿಮಾ, ನಾ ಎಡಿಟ್ ಮಾಡಿರೋದು ಪಿಂಕಿಯಲ್ಲಿ ಅಂತೇಳಿ. ಮತ್ತು ರೈಲ್ವೆ ಥಿಯೇಟ್ರು ಅಂತೇಳಿ ನ್ಯಾಷನಲ್ ಅವಾರ್ಡ್ ತೊಗೊಂಡಿದೆ. ಅದಕ್ಕೆ ಪ್ರತಿಷ್ಠಿತ ಅವಾರ್ಡ್ಗಳು 12 ಅವಾರ್ಡ್ಗಳು ಬಂದಿದ್ದಾವೆ. ಲಾಸ್ಟ್ ಇಯರು ಮಿಕ್ಕ ಬಣ್ಣದ ಹಕ್ಕಿ ಅಂತೇಳಿ ಅದು ಚೈನಾ ಫಿಲಿಮ್ ಫೆಸ್ಟಿವಲ್ಗೆ ಹೋಗಿ ಅದನ್ನು ಅವಾರ್ಡ್ ತೊಗೊಂಡಿದೆ.
ಒಂದು ಮಟ್ಟಕ್ಕೆ ಹಾಡನ್ನ ತಂದಿದ್ದಾನೆ, ಅದನ್ನು ನಿಮ್ಮ ಮುಂದೆ ತಂದಿಟ್ಟಿದ್ದೀವಿ. ಯಶಸ್ಸನ್ನ ಒಂದು ಉತ್ತುಂಗಕ್ಕೆ ತಗೊಂಡು ಹೋಗೋದು ನಿಮ್ಮ ಕೈಯಲ್ಲೇ ಇದೆ, ನಮ್ಮ ಕರ್ನಾಟಕದ ಸಂಗೀತ ಪ್ರಿಯರ ಕೈಯಲ್ಲಿದೆ. ದಯಮಾಡಿ ಈ ಒಂದು ಪ್ರತಿಭೆಯನ್ನು ಭೂಮಿಯಲ್ಲಿ ನೆಟ್ಟಿದ್ದೀವಿ. ಆ ನೆಟ್ಟಿರುವಂಥ ಇದಕ್ಕೆ ನೀರು ಹಾಕಿ ಬೆಳಕನ್ನು ಕೊಟ್ಟು ಅದನ್ನು ಹೆಮ್ಮರವಾಗಿ ಬೆಳೆಸುವಂಥ ಕಾರ್ಯಕ್ರಮ ನಿಮ್ಮ ಕೈಯಲ್ಲೇ ಇದೆ. ಅದನ್ನು ನೀವೇ ಬೆಳೆಸ್ಕೋಬೇಕು ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಅವನು ಮನೆ ಜವಾಬ್ದಾರಿಯಿಂದ ಆಚೆ ಹೋಗ್ತಾ ಇದ್ದಾನೆ. ಅವನ ಮನಸ್ಸಿಂದ ಎಲ್ಲ ಕಡೆನೂ ಏನೇನೋ ಕಳ್ಕೊತಾ ಇದ್ದಾರೆ. ಬಟ್ ಏನಂದರೆ ಕಳ್ಕೊಂಡು ಆ ನೋವನ್ನ ಮರೆಯೋಕ್ಕೆ ಸೊಲ್ಯೂಷನ್ ಇದೆ. ಎಲ್ಲರೂ ಕೂತ್ಕೊಂಡು ಒಬ್ಬರ ಹತ್ರ ಕೂತ್ಕೊಂಡು ಮಾತಾಡ್ಬೋದು, ಫ್ರೆಂಡ್ಸ್ ಹತ್ರ. ಅವ್ರನ್ನೂ ನಂಬೋಕ್ಕಾಗ್ತಾಯಿಲ್ಲ ಇವಾಗ. Lei Brahma ಅಂದ್ಬಿಟ್ಟು ಕಾನ್ಸೆಪ್ಟು ಮಾಡಿರೋದು. ಇವಾಗ ನಮ್ಮ ಹುಡುಗ ನೋಡಿ, ಇವ್ರ ನೋವು ಏನೋ ಲವ್ ಫೇಲ್ಯೂರ್ ಆಗಿಬಿಟ್ಟಿದೆ, ನನ್ನ ಹತ್ರ ಬಂದು ಹೇಳ್ಕೊಂಡ್ರು, ನನ್ನನ್ನು ಕರ್ಕೊಂಡೋದ್ರು, ಬಾಗುರು ಪಾರ್ಟಿ ಮಾಡೋಣ, ಒಂಚೂರು ನನ್ನ ಹತ್ರ ಲವ್ ಫೇಲ್ಯೂರ್ ಆಗಿಬಿಟ್ಟಿದೆ ಅಂತೇಳಿ ಆ ಕಾನ್ಸೆಪ್ಟನ್ನು ತೊಗೊಂಡು ಮಾಡಿದೆ.
ಒಬ್ಬ ಗಂಗಾಧರ್ ಅನ್ನೋ ಹುಡುಗ ಏನು ಮಾಡ್ದ, ಬಂದ ಕೇಳ್ದ, ಈ ಥರ ನಾನೊಂದು ಸಾಂಗ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಣ್ಣ, ಈ ಥರ ಮಾಡಬೇಕು ಅಂತ ಇದ್ದೀನಿ. ಅದಕ್ಕೆ ನಾನು ಸರಿ ಆಯಿತು ಮಾಡಪ್ಪ, ಏನು ಕಾನ್ಸೆಪ್ಟ್ ಅದು ಅವಾಗ ಹೇಳ್ದ, Lei Brahma ಅನ್ನೋ ಕಾನ್ಸೆಪ್ಟ್ ಹೇಳಿದ್ದೆ. ಅವಾಗ ಅವನು ಹೇಳಿದ್ಮೇಲೆ ಸರಿ ಆಯಿತು ಏನು ಎತ್ತ ಅಂತ ಎಲ್ಲ ಕುತ್ಕೊಂಡು ವಿಮರ್ಶೆ ಮಾಡಿದಾಗ ಅವ್ನು ಹೇಳ್ದ ಒಂದೆರಡು ಲೈನು ನನಗೆ ತುಂಬ ಇಷ್ಟ ಆಯಿತು. ಆ ಲೈನ್ ಮುಖಾಂತರ ಬಂದಂಥ ಮೇಯ್ನು ಸಾಂಗ್ ಇದು. ಆ ಸಾಂಗ್ ಬಂದಾಗ ನಾವೇನು ಮಾಡ್ದೋ, ನಾವು ಹೇಳ್ದೋ, ನಾವು ಬೇಡ ಬೇರೆ ಇದಕ್ಕೆ ಪ್ರೊಡಕ್ಷನ್ಗೆ ಹೋಗಿ ನಾವು ಮಾಡೋದು ಬೇಡ, ನಮ್ಮದೇ ಒಂದು ಓನ್ ಪ್ರೊಡಕ್ಷನ್ ಮಾಡಿಕೊಂಡು ಮಾಡೋಣ ಅಂತ ತಿಳ್ಕೊಂಡಾದ್ಮೇಲೆ ನನ್ನ ಪ್ರಪಂಚವಾಗಿರುವಂಥ ನನ್ನ ಮಕ್ಕಳು ಹಾಗೂ ನನ್ನ ಹೆಂಡತಿಯ ಇದನ್ನು ಮನಸ್ಸಲ್ಲಿ ಗಮನದಲ್ಲಿಟ್ಕೊಂಡು ಗೋಧಿ ನೀಲಿ ಅನ್ನೋ ಒಂದು ನಿರ್ಮಾಣ ಸಂಸ್ಥೆನ ಓಪನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಗೋಧಿ ನೀಲಿ ಅನ್ನೋ ಕಾನ್ಸೆಪ್ಟನ್ನ ತೊಗೊಂಡಿದ್ದೆ. ನನ್ನ ಕುಟುಂಬದ, ನನ್ನ ಪ್ರಪಂಚಕ್ಕೋಸ್ಕರ ನಾನು ತೊಗೊಂಡಿರುವಂಥದ್ದು. ಈ ಗೋಧಿ ನೀಲಿ ಸಂಸ್ಥೆಯಿಂದ ಇನ್ನು ಮುಂದೆ ತುಂಬ ಅತಿ ಹೆಚ್ಚಾಗಿ ಒಳ್ಳೊಳ್ಳೆ ಮನೋರಂಜನೆ ಕಾರ್ಯಕ್ರಮಗಳು ಬರ್ತವೆ, ನಿರ್ಮಾಣ ಆಗುತ್ತೆ.
ನಿರ್ಮಾಣ ಆಗಲಿ
ಅದು ನಿಮ್ಮ ಮಾಧ್ಯಮ ಮಿತ್ರದ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಅದು ಎಲ್ಲ ಕರ್ನಾಟಕದ ಜನತೆ ಮುಂದೆ ಬಿಡ್ತೀವಿ. ಅವರು ಎಷ್ಟು ಪ್ರೀತಿ ಕೊಡ್ತಾರೋ ನಾವು ಅಷ್ಟು ಬೆಳಿಬೇಕು.
ಚಿತ್ರ
ಇದು ಒಂದು ಆಲ್ಬಮ್ ಸಾಂಗ್ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಚಿತ್ರದ ಬಗ್ಗೆ ಯೋಚನೆ ಮಾಡ್ತೀವಿ. ಇದು ಈಗ ಬರೀ ಜಸ್ಟ್ ಆಲ್ಬಮ್ ಸಾಂಗ್ ಆಗಿರೋದ್ರಿಂದ ಇದು ಮೇಕಿಂಗ್ ವಿಡಿಯೋ ಮಾತ್ರ ಬಂದಿದೆ.
ಆಲ್ಬಮ್.
ಮುಂದಿನ ದಿನಗಳಲ್ಲಿ ವಿಡಿಯೋ ಮುಖಾಂತರ ಬರುತ್ತೆ. ಅದನ್ನು ವಾಚ್ ಮಾಡ್ತಾಯಿರಿ. ಗೋಧಿ ನೀಲನ ಸಬ್ಸ್ಕ್ರೈಬ್ ಮಾಡಿ, ಅತಿ ಹೆಚ್ಚಾಗಿ ಪ್ರೋತ್ಸಾಹ ಮಾಡಿ.